ಚಿಕ್ಕಮಗಳೂರು ತಾಲೂಕಿನ ಕರ್ತಿಕೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸಗನೀಪುರ ಕ್ಷೇತ್ರದ Yatish ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸೋಮಶೇಖರ್ ಘೋಷಣೆ ಮಾಡಿದ್ದಾರೆ. ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ Yatish, ಸರ್ಕಾರದ ಪ್ರತಿ ಯೋಜನೆ ಗ್ರಾಮದ ಪ್ರತಿಯೊಬ್ಬರಿಗೂ ತಲುಪಬೇಕು. ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ನನ್ನ ಸಂಪೂರ್ಣ ಸಹಕಾರ ಇರಲಿದೆ. ಗ್ರಾಮದ ಅಭಿವೃದ್ಧಿಗೆ ಸದಸ್ಯರು, ಅಧ್ಯಕ್ಷರು, ಮತದಾರರು ಎನ್ನದೆ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿಯೋಣ ಎಂದರು. ಗ್ರಾಮದಲ್ಲಿ ನಡೆಯುವ ವಾರ್ಡ್ ಸಭೆಗಳಿಗೆ ಅಧಿಕಾರಿಗಳು ಆಗಮಿಸಿ ಸರ್ಕಾರದ ಯೋಜನೆಗಳ ಮಾಹಿತಿ ನೀಡಬೇಕು. ಆದರೆ ವಾರ್ಡ್ ಸಭೆಗಳಿಗೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ ಡಿಸಿ ಮತ್ತು ಸಿಇಒಗೆ ದೂರು ನೀಡಲಾಗುವುದು ಎಂದರು. ಇದೇ ವೇಳೆ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನೆಟ್ಟಕೆರೆಹಳ್ಳಿ ಜಯಣ್ಣ ಮಾತನಾಡಿ, ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು. ಮುಖ್ಯವಾಗಿ ನೀರು, ಬೀದಿ ದೀಪ, ರಸ್ತೆ ಹಾಗೂ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುವುದು.
ಮೋದಿಯವರ ಎಪ್ಪತ್ತ ಎರಡ ಎಪ್ಪತ್ತ ಎರಡನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕರ್ತಿಕೆರೆ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ Yatish ಅವರು ಆಯ್ಕೆಯಾಗಿದ್ದಾರೆ. ಜೊತೆಗೆ ಚಿಕ್ಕಮಗಳೂರಿನ ಜನಪ್ರಿಯ ಶಾಸಕರಾದಂಥ ಸಿ ಟಿ ರವಿಯವರು ಚಿಕ್ಕಮಗಳೂರು ಕರ್ತಿಕೆರೆ ಗ್ರಾಮ ಪಂಚಾಯತಿಗೆ ಬರುವಂಥ ಎಂಟು ಹಳ್ಳಿಗಳಿಗೂ ಸುಮಾರು ರಸ್ತೆಗಳಂದರೆ ನರಗುಡ್ನಳ್ಳಿಯಿಂದ ಹಿಡಿದು ನೆಟ್ಟಕೆರೆವರೆಗೆ ಐದೂವರೆ ಕೋಟಿಯನ್ನು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಸಗಣಿಪುರಿಗೆ ಗ್ರಾಮಕ್ಕೆ ನಾಲ್ಕೂವರೆ ಕೋಟಿಯನ್ನು ಸಹ ಅನುದಾನ ಬಿಡುಗಡೆ ಮಾಡಿ ರಸ್ತೆ ಕಾಮಗಾರಿ ಪೂರ್ಣಗೊಂಡಿದ್ದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಸಿ ಸಿ ರಸ್ತೆ, ಕಾಂಕ್ರೀಟ್ ರಸ್ತೆ ಇರ್ಬೋದು, ಡಾಂಬರ್ ರಸ್ತೆ ಇರ್ಬೋದು, ಸಮುದಾಯ ಭವನ, ಎಲ್ಲ ಸಮುದಾಯ ಭವನಗಳಿಗೂ ಸಹ ಗುರುತಿಸಿದ್ದಾರೆ. ಹೇಗೆಂದರೆ ಬಿಳಮಕ್ ಶೆಟ್ಟಿ ಇರ್ಬೋದು, ಅರಸು ಭವನ ಇರ್ಬೋದು, ಕುರ್ಬಾಸ್ ಇರ್ಬೋದು, ಎಸ್ ಸಿ ಸಮುದಾಯ ಭವನ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು. ಸುಮಾರು ನನಗೆ ಇರುವ ಮಾಹಿತಿ ಪ್ರಕಾರ ಹದಿನಾಲ್ಕು ಕೋಟಿಗಳ ಅನುದಾನವನ್ನು ಕರ್ತಿಕೆರೆ ಗ್ರಾಮ ಪಂಚಾಯತಿಗೆ ಮೊದಲಿಗೆ ಕೊಟ್ಟಾರೆ. ಯಾಕೆಂದರೆ ಸಿ ಟಿ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ಎಮ್ ಎಲ್ ಎರು, ಏನಂದರೆ ಕುರುವಂಗಿ ನಮ್ಮ ಕ ಊರು ತವ್ರ ಮನೆ ಇದ್ದಂಗೆ, ಹಾಗಾಗಿ ಕರ್ತಿಕೆರೆ ಪಂಚಾಯತಿ ಸಹ ತವ್ರ ಮನೆ ಇದ್ದಂಗೆ ಅಂತ ಇಡೀ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅನುದಾನ ಕೊಟ್ಟಿರುವಂಥ ಕ್ಷೇತ್ರ ಅಂದರೆ ಕರ್ತಿಕೆರೆ ಗ್ರಾಮ ಪಂಚಾಯತಿ. ಅದ್ರ ಜೊತೆಗೆ ಈಗೇನು ಹೊಸದಾಗಿ ಅಧ್ಯಕ್ಷ Yatish ಅವರಾಗಿದ್ದಾರೆ. ಈಗ ಇದ್ರಿಗೆ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗಳಿರ್ಬೋದು, ಪಂಚಾಯತಿಯಲ್ಲಿ ಅನುದಾನವನ್ನು ಕ್ರೋಢೀಕರಿಸುವಂಥ, ಯಾಕೆಂದರೆ ಎಲ್ಲೆಲ್ಲಿ ಅನುದಾನವನ್ನು ನಾವು ಒಂದೇ ಸರ್ಕಾರದ ಅನುದಾನವನ್ನು ಮಾತ್ರ ನೋಡ್ಕೊಂಡು ಕಾಮಗಾರಿನ ಕೆಲಸವನ್ನು ನಾವು ಕೈಗೆತ್ತಿಕೋಬಾರ್ದು. ಜೊತೆಗೆ ಅದು ಅನುದಾನವನ್ನೇ ಅಂದರೆ ಎಲ್ಲೆಲ್ಲಿ ಡೆವಲಪ್ಮೆಂಟ್ ಇದೆ, ಎಲ್ಲೆಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳಿದ್ದಾವೆ, ಆ ಅನುದಾನಗಳನ್ನು ಅವ್ರನ್ನ ಟ್ಯಾಕ್ಸ್ ಮುಖಾಂತರ ಏನು ಕ್ರೋಢೀಕರಿಸುವಂಥ ಹಣವನ್ನು ವ್ಯವಸ್ಥೆ ಮಾಡ್ಕೊಂಡು ಪಂಚಾಯತಿಯನ್ನು ಮಾದರಿ ಮಾಡಬೇಕು. ಮತ್ತು ಜೊತೆಗೆ ಚಿಕ್ಕಮಗಳೂರಿನ ಜನಪ್ರಿಯ ಶಾಸಕರು ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಬರುವಂಥ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ನಾವು ಅತಿ ಹೆಚ್ಚು ನಾವು ಕರ್ತಿಕೆರೆ ಗ್ರಾಮ ಪಂಚಾಯತಿಯಿಂದ ನಾವು ಮತವನ್ನು ಕೊಟ್ಟು ಅವನ ರಾ ಅವರ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಕನಸನ್ನು ನಾವು ನನಸಾಗಿ ಮಾಡ್ತೀವಿ ಅಂತ ಕರ್ತಿಕೆರೆ ಗ್ರಾಮ ಪಂಚಾಯತಿಯ ಸದಸ್ಯರು.
ಈ ದಿನ ಏನು ನನಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ, ಆ ಒಂದು ಏನು ಏನಕ್ಕೋಸ್ಕರ ಅಂದರೆ ಇದು ಏನು ಕರ್ತಿಕೆರೆ ಗ್ರಾಮ ಪಂಚಾಯಿತಿ ಏನು ಒಂದು ಏನೇ ಒಂದು ಕೆಲಸ ಆಗಲಿ ಅಭಿವೃದ್ಧಿಯಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಇವತ್ತು ನನ್ನನ್ನು ಒಬ್ಬನ್ನ ನೂತನವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ರಿಗೂ ಕೂಡ ಅಭಿನಂದನೆ ತಿಳಿಸು. ಮೊದಲು ಕುಡಿಯೋ ನೀರು, ನೈರ್ಮಲ್ಯ ಮತ್ತು ಸ್ವಚ್ಛತೆಗೋಸ್ಕರ ನಾವು ಭಾರಿ ಸ್ವಲ್ಪ ಸಮಸ್ಯೆ ಇದೆ, ಅದನ್ನೊಂದು ಮಾಡಬೇಕು. ಆಮೇಲೆ ನಮ್ಮ ಕರ್ತಿಕೆರೆ ಗ್ರಾಮ ಪಂಚಾಯತಿನೂ ಕೂಡ ಏನು ಗ್ರಾಮ ಪಂಚಾಯತಿ ಕಾರ್ಯಾಲಯ ಅದನ್ನು ಕೂಡ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಂಡು ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ. ಏನು ಕಾನೂನು ಕಾನೂನು ರೀತಿಯಾಗಿ ಏನು ಕ್ರಮ ಜರುಗಿಸ್ಬೇಕು ಅದನ್ನು ಜರುಗಿಸ್ತೀನಿ ಸರ್. ಏನು ಇದುವರೆಗೂ ಗ್ರಾಮ ಸಭೆ ಕರೆದ್ರು ಒಂದು ಗ್ರಾಮ ಸಭೆಗೆ ಬರೋಲ್ಲ ಅಧಿಕಾರಿಗಳು, ಅವ್ರದ್ದೇ ಏನೋ ಇದಾಗಿದೆ. ಅವ್ರಿಗೂ ಕೂಡ ಒಂದು ಮುಂದಿನ ದಿನಗಳಲ್ಲಿ ಎಲ್ಲಿ ಇದು ಮಾಡಬೇಕು, ನಾವು ಡಿ ಸಿ ಅವರಿಗೆ ಅಥವಾ ಎ ಸಿ ಇದು ಎಸ್ ಸಿ ಎಸ್ ಸಿಗೆ ನಾವು ಮನವಿ ಕೊಟ್ಟು ಅದು ಸುಮಾರು ಸರಿ ಆಗಿದೆ. ನಾವು ಯಾವಾಗಲೂ ಗ್ರಾಮ ಸಭೆಗೆ ಕರೆದಾಗಲೂ ಬರೋಲ್ಲ, ಕೆ ಡಿ ಪಿ ಮೀಟಿಂಗಿಗೆ ಕರೆದ್ರೂ ಬರೋಲ್ಲ, ಏ ಗ್ರಾಮ ಪಂಚಾಯತಿಗೆ ಅಲ್ವಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಇವತ್ತೇ ನಾನು ಮಾಹಿತಿ ಮಾಡ್ತಿದ್ದೀನಿ, ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು. ಮುಂದಿನ ಕರ್ತಿಕೆರೆ ಗ್ರಾಮ ಪಂಚಾಯತಿಗೆ ಯಾವುದೇ ಒಂದು ಸಭೆಗೆ ಕರೆದ್ರೂ ಕೂಡ ಅವರು ಮುಂದೆ ಆಗಮಿಸಿ ಅವ್ರದ್ದೇನಿದೆ ಅದನ್ನು ಜನಗಳಿಗೇನು ಜನಪ್ರತಿನಿಧಿಗಳಿಗೆ ಏನು ಇದು ಕೃಷಿಗೋಸ್ಕರ ಬಂದಿರ್ಬೋದು ಮತ್ತು ಏನೇ ಒಂದು ತೋಟಗಾರಿಕೆ ಇರ್ಬೋದು, ಅವರಿಗೆಲ್ಲರಿಗೂ ಕೂಡ ಮಾಹಿತಿ ತಿಳಿಸ್ಬೇಕು ಅಂತ ನಾನು ಅವರಿಗೆ ಇವತ್ತೇ ತಿಳಿಸ್ತೀನಿ.